ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಇನ್ನು ಕೋಟಿ ಕೋಟಿ ಆಸ್ತಿ ಮಾಡಿದ್ದ ಆತನಿಗೆ ಇದ್ದದ್ದು ಒಬ್ಬೇ ಒಬ್ಬ ಮಗ. ಅದೇ ಪುತ್ರ RCBಯ ಮಹಾದುರಂತಕ್ಕೆ, ಅಂದ್ರೆ RCBಯ ಸೆಲೆಬ್ರೇಷನ್ ಸಂದರ್ಭದ ದುರಂತಕ್ಕೆ ಬಲಿಯಾಗಿ ಮಣ್ಣಾಗ್ಬಿಟ್ಟಿದ್ದಾರೆ. ಆ ತಂದೆ ಮಗನ ಸಮಾಧಿಯನ್ನೇ ತಬ್ಬಿ ಕಣ್ಣೀರು ಹಾಕ್ತಾ ಇದ್ದಾರೆ. ಮತ್ತೋರ್ವ ಅಂತೂ ಸಮಾಧಿ ಮುಂದೆ ಕೂತು ಬಿಕ್ಕಳಿಸ್ತಾ ಇದ್ದಾರೆ. ಇನ್ನೊಂದ್ ಕಡೆ ಮಗನ 3 ದಿನದ ಕಾರ್ಯವನ್ನ ನಾನು ಈಗ ತಾನೇ ಹೇಳ್ತಾ ಇದ್ನಲ್ಲ, ಸಾಲ ಮಾಡಿ ಹೆತ್ತವರು ಪೂರೈಸಿದ್ದಾರೆ.
ಇದೇ ಜಾಗದಲ್ಲಿ ನನ್ನ ಮಗನ್ ಮಲಗಿಸಿದ್ದೀನಿ. ನನ್ನ ಮಗನ ಜೊತೆ ಮಲಗಿದ್ದೀನಿ.
ಕಣ್ಣೆದುರೇ ಓಡಾಡ್ತಿದ್ದ ಮಗ ಮಣ್ಣಾಗಿ 3 ದಿನವೇ ಉರುಳಿದ್ರೂ ಅಪ್ಪನ ಆಕ್ರಂದನ ಮಾತ್ರ ಕಡಿಮೆ ಆಗ್ತಿಲ್ಲ. ಮಗನ ಸಮಾಧಿಯನ್ನೇ ತಬ್ಬಿ ತಂದೆ ಗೋಳಾಡ್ತಿರೋ ಈ ದೃಶ್ಯವೇ ಎಂಥವರ ಕಣ್ಣಲ್ಲೂ ನೀರ್ ತರುತ್ತೆ. ಇದು ಒಬ್ಬರ ಗೋಳಿನ ಕಥೆಯಲ್ಲ, RCB ಅಭಿಮಾನಿಗಳ 11 ಮನೆಗಳಲ್ಲೂ ಇದೇ ಪರಿಸ್ಥಿತಿ. RCB ಅಭಿಮಾನಿಯ ಮನೆಗಳಲ್ಲಿ ಕಣ್ಣೀರು, ಗೋಳಾಟ. 18 ವರ್ಷದ ಬಳಿಕ IPL ಗೆದ್ದು ಬಂದಿದ್ದ RCBಯ ಸಂಭ್ರಮ 18 ಗಂಟೆಯಲ್ಲೇ ಸರ್ವನಾಶವಾಗಿತ್ತು. ಬುಧವಾರ ಬೆಂಗಳೂರಿನಲ್ಲಿ ಸಂಭವಿಸಿದ ಕಾಲ್ತುಳಿತ ಅನ್ನೋ ಮಹಾ ದುರಂತ 11 RCB ಅಭಿಮಾನಿಗಳನ್ನ ಬಲಿ ಪಡೆದಿತ್ತು. ಈ ದುರಂತದಲ್ಲಿ ಹಾಸನ ಮೂಲದ ಭೂಮಿ ಕೂಡ ಪ್ರಾಣ ಬಿಟ್ಟಿದ್ದ. ಒಬ್ಬೇ ಮಗನನ್ನ ಹೊಂದಿದ್ದ ತಂದೆ ಲಕ್ಷ್ಮಣ್ ಇನ್ನೂ ದುಃಖದಿಂದ ಹೊರಬಂದಿಲ್ಲ. ಬೇಲೂರಿನ ಕುಪ್ಪಗೋಡು ಗ್ರಾಮದ ತೋಟದಲ್ಲಿರೋ ಸಮಾಧಿ ಮೇಲೆ ಮಲಗಿದ ತಂದೆ ಗೋಳಾಡಿದ್ರು.
ಇದೇ ಜಾಗದಲ್ಲಿ ನನ್ನ ಮಗನ್ ಮಲಗಿಸಿದ್ದೀನಿ. ನನ್ನ ಮಗ ಇಲ್ಲ, ನನ್ನ ಮಗಗೋಸ್ಕರ ಮಾಡಿದಂತ ಇದು ಇಲ್ಲೇ ಅಲ್ಲ ಹಾಕಿದ್ದೀನಿ. ಈ ತರ ಪರಿಸ್ಥಿತಿ ಬೇರೆ ಯಾರ ತಂದೆ ತಾಯಿಗೂ ಬರೋದ್ ಬೇಡ. ನನ್ನ ಮಗನಿಲ್ಲ ಮಲಗಿಸಿದ್ದೀನಿ.
ನನ್ನ ಮಗನ ಜೊತೆನೆ ಮಲಗಿದ್ದೀನಿ.
ಒಬ್ಬೇ ಒಬ್ಬ ಮಗನನ್ನ ಹೊಂದಿದ್ದ ಲಕ್ಷ್ಮಣ್ ಕೋಟಿ ಕೋಟಿ ಆಸ್ತಿ ಮಾಡಿದ್ದಾರೆ. ಆದ್ರೆ ಆತನೇ ಇಲ್ಲವಾಗಿರೋದು ನೋವು ತಂದಿದ್ದು, ನನ್ನ ಮಗನ ಅಂತ್ಯ ಸಂಸ್ಕಾರ ಮಾಡಿಲ್ಲ, ಇಲ್ಲಾತ ಮಲಗಿದ್ದಾನೆ ಅಂತಾನೆ ಹೇಳ್ತಿದ್ದಾರೆ. ಇದು ಸರ್ಕಾರವೇ ಮಾಡಿರೋ ಕೊಲೆ ಅಂತ ಆರೋಪಿಸಿದ್ರು.
ಸರ್ಕಾರ ಇವ್ರನ್ನ ಬಲಿ ತಗಂತಲ್ಲ, ಇವರು ಕರ್ನಾಟಕ ಸರ್ಕಾರದವರೇ ಅವ್ರನ್ನ ಮರ್ಡ್ರ್ ಮಾಡಿ ಇವಾಗ ಆರಾಮಾಗಿ ಫೋಟೋ ಎಲ್ಲ ತೆಗೆಸ್ಕೊಂಡ್ರು. ಇವರು ಟೆರರಿಸ್ಟ್ಗಳಿಗಿನ್ನ ಇವರು ದೊಡ್ಡ ಟೆರರಿಸ್ಟ್ಗಳು ಇವರಾಗಿದ್ದಾರೆ.
ಇತ್ತ ಮಂಡ್ಯ ಜಿಲ್ಲೆ ರಾಯಸಮುದ್ರದ ಪೂರ್ಣಚಂದ್ರನ ತಂದೆ ಕೂಡ ಮಗನ ಸಮಾಧಿ ಮುಂದೆಯೇ ಕೂತು ದುಃಖಿತರಾಗಿದ್ರು. ನನ್ನ ಮಗನನ್ನ ವಾಪಸ್ ಕೊಡೋಕೆ ಯಾರಿಂದಲೂ ಆಗಲ್ಲ ಅಂತ ನೋವು ತೋಡಿಕೊಂಡ್ರು.
ಸರ್, ಏನೇ ಹೋದರೂ ಹೋಗಿರೋದು ಇಪ್ಪ ನಮ್ಮ ಮಗನ ತಂದು ಕೊಡೋಕ್ಕಾಗಕ್ಕಿಲ್ಲ. ನನ್ನ ಮಗ ಹೋಗಿರೋದು ಭಾಳ ಆಘಾತ ಆಗತ್ತೆ ಸರ್. ಮಗನ್ನ ನನ್ನ ಅವನ ನೆನಪಲ್ಲೇ ನಾನು ಕಾಲ ಕಳೆಯೋ ರೀತಿ ಆಗೋಗಿದೆ. ಇದು ಶಾಶ್ವತ ಸರ್, ಪುತ್ರ ಶೋಕಂ ನಿರಂತರ ಅಂತ.
ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ರೆ ನನ್ನ ಮಗಳು ವಾಪಸ್ ಬರ್ತಾಳ ಅಂತ ಕೋಲಾರದ ಸಹನಾ ತಂದೆ ಸುರೇಶ್ ಸರ್ಕಾರವನ್ನ ಪ್ರಶ್ನಿಸಿದ್ರು.
ಏನು ಪೊಲೀಸ್ನವರು ಈ ಪ್ರೋಗ್ರಾಮ್ ಮಾಡಿಸ್ಬೇಕು ಅಂತಿದ್ರ? ಈ ಪ್ರೋಗ್ರಾಮ್ ಮಾಡಿಸ್ಬೇಕು ಅಂತಂದ್ರೆ ಯಾರು? ಆ ಥರವಾಗಿ ನಾನು ರಾತ್ರಿ ಮುಗಿದಿದೆ ಮ್ಯಾಚ್, ಬೆಳಿಗ್ಗೆ ನೀವು ಈ ಕಾರ್ಯಕ್ರಮ ಮಾಡೋ ಅಂಥದ್ದು ಏನಿತ್ತು?
ಈ ಘೋರದಲ್ಲಿ ತಮ್ಮ ಮಗ ಪ್ರಜ್ವಲ್ನನ್ನ ಕಳ್ಕೊಂಡಿರೋ ಚಿಕ್ಕಬಳ್ಳಾಪುರದ ಗಣೇಶ್ ಕೂಡ ಪೊಲೀಸರನ್ನ ಅಮಾನತು ಮಾಡಿದ್ರೆ ನಮ್ಮ ಮಗನ ಪ್ರಾಣ ಬರಲ್ಲ ಅಂತ ಕಿಡಿಕಾರಿದ್ದಾರೆ.
ಪೊಲೀಸವ್ರನ್ನ ಸಸ್ಪೆಂಡ್ ಮಾಡೋದ್ರಿಂದ ಯಾವುದೇ ರೀತಿ ಉಪಯೋಗ ಇಲ್ಲ. ಪೊಲೀಸ್ನವರು ಅವ್ರ ಕರ್ತವ್ಯ ಅವ್ರು ಮಾಡಿದ್ದಾರೆ. ಬಟ್ ಕ್ರೌಡ್ ಜಾಸ್ತಿ ಆದಾಗ ಅಲ್ಲಿ ಇರ್ತಕ್ಕಂಥ ಪೊಲೀಸು ಸಿಬ್ಬಂದಿ ಸಾಕಾಗಿಲ್ಲ. ಅದರಿಂದ ಆ ಸಿಬ್ಬಂದಿ ಸಾಕಾಗಿಲ್ಲ ಅನ್ನೋದಕ್ಕೆ ಅಲ್ಲಿ ಮೇಲಧಿಕಾರಿಗಳನ್ನ ಸಸ್ಪೆಂಡ್ ಮಾಡೋದ್ರಿಂದ ಯಾವುದೇ ರೀತಿಯಾದಂಥ ಪ್ರಯೋಜನ ಇಲ್ಲ ಸರ್.
ಯಾದಗಿರಿಯ ಶಿವಲಿಂಗ ಅನ್ನೋ ವಿದ್ಯಾರ್ಥಿ ಕೂಡ ಈ ಕಾಲ್ತುಳಿತಕ್ಕೆ ಬಲಿಯಾಗಿದ್ದ. ಕೊಹ್ಲಿ ಅಪ್ಪಟ ಅಭಿಮಾನಿಯಾಗಿದ್ದ ಶಿವಲಿಂಗ ಕೊಹ್ಲಿ ಭಾವಚಿತ್ರ ಕೂಡ ಬಿಡಿಸಿದ್ದ. ಅಷ್ಟೇ ಅಲ್ಲ, ತನ್ನ ಮೊಬೈಲ್ ವಾಲ್ ಪೇಪರ್ ಆಗಿ ಕೂಡ ಅದನ್ನೇ ಇಟ್ಕೊಂಡಿದ್ದಾನೆ. ದುರಂತ ಅಂದ್ರೆ ಅದೇ ಕೊಹ್ಲಿ ಕಣ್ತುಂಬಿಕೊಳ್ಳಲು ಹೋಗಿ ಪ್ರಾಣ ಬಿಟ್ಟಿದ್ದಾರೆ. ಕಿತ್ತು ತಿನ್ನೋ ಬಡತನದಲ್ಲಿರೋ ತಂದೆ ತಾಯಿ ಮಗನ 3 ದಿನದ ಕಾರ್ಯಕ್ಕೆ ಅವರಿವರ ಬಳಿ ಸಾಲ ಮಾಡಿದ್ದಾರೆ.
ನಮ್ಗೆ 1 ರೂಪಾಯಿ ಇಲ್ಲ. ನಾವು ಬ್ಯಾರ್ಯಾರ ಬಳಿ ಸಾಲ ತಕ್ಕಂದೀವಿ ಸರ್. ಸಾಲ ತಕ್ಕಂದು ನನ್ನ ಮಗಂದು ಇದು ಮಾಡ್ಲಾಕತ್ತೀವಿ ಸರ್. ನಾವು ಬ್ಯಾರ್ಯಾರು ರೈತರ ಬಳಿ ಹೋಗಿ ಕೇಸಿ ಇದು ಮಾಡಿದ್ರೆ ಸರ್, ನಮ್ಗೆ ಏನಾನ ಪರಿಹಾರನೇ ಇಲ್ಲಲ್ಲ ಸರ್. ನಮ್ದು ಏನು ಸಾಲ ತೊಗೊಂಡು ಕೇಸಿ ಅಂತ ಕಾರ್ಯ ಮಾಡಿ ಸರ್, 3 ದಿನದ ಕಾರ್ಯ.
ಕಾಲ್ತುಳಿತದ ಘೋರ ನಡೆದು 3 ದಿನವೇ ಉರುಳಿದ್ರೂ 11 ಮನೆಯಲ್ಲಿ ಕಣ್ಣೀರು ಮಾತ್ರ ನಿಲ್ತಿಲ್ಲ. Bureau report, TV9.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ಕ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.